ಸಾ ಅಲ್ಲಿ ಯಾರು ಬಂದಿಲ್ಲ. ನೋಡಿ, 6 ಊರಲ್ಲಿ ಎರಡೇ ಅರ್ಜಿ ಕೊಟ್ಟಿರೋದು. ಅವ್ರು ಬರ್ತಾರ, ಸ್ವೀಟು ಖಾರ ತಿನ್ಕೊಂಡು ಹೋಯ್ತಾರೆ. ಅದಕ್ಕೆ 40,000 ರೂಪಾಯಿ ಬಿಲ್ ಹಾಕ್ತಾರೆ.
ಅಷ್ಟು 16 ವರ್ಷದ ತಗೊಳ್ತೀರಾ?
16 ವರ್ಷದ್ದು ತಗೋತೀನಿ, ಕೇಸ್ ಫೈಲ್ ಮಾಡೇ ಮಾಡ್ತೀನಿ. ನ್ಯಾಯ ಸೇರ್ದವ್ರಿಗೆ ನ್ಯಾಯ ಸಿಗುವಂಗೆ ಮಾಡ್ತೀವಿ ಸರ್.
ನನಗೆ ಬಂದಿರೋ ಮಾಹಿತಿ ಪ್ರಕಾರ ನಿಮ್ಮ 5 ಅಥವಾ 6 ಗ್ರಾಮಗಳ ಷೇರುದಾರರು ನಿಮ್ಗೆ ಯಾರಿಗೂ ಸಹಕರಿಸ್ತಿಲ್ಲ ಅಂತ ಒಂದು ಮಾಹಿತಿ ಇದೆ. ಆದರೂ ಕೂಡ ನೀವು ಹೋರಾಟ ಮಾಡ್ತೀರಾ?
ನಾವು ಹೋರಾಟ ಮಾಡೇ ಮಾಡ್ತೀವಿ ಸರ್. ಇದ್ರ ಬಗ್ಗೆ ಈ ಸೊಸೈಟಿ ನಮ್ಮ ಸೊಸೈಟಿ ಉಳುಕಿಸ್ಕೋಗೋಸ್ಕರ ಮಾಡೇ ಮಾಡ್ತೀವಿ ಸರ್.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. ನಾನಿವಾಗ ಚಿಕ್ಕಮುಲ್ಗುಡಿನ ಗ್ರಾಮದಲ್ಲಿದ್ದೀನಿ. ನನ್ನ ಜೊತೆ ಶ್ರೀಯುತ ನಾಗೇಶ್ ಅವರು ಇದ್ದಾರೆ. ಕಳೆದ ಒಂದು ವರ್ಷಗಳಿಂದ ಚಿಕ್ಕಮುಲ್ಗುಡಿನ ಕೃಷಿ ಪತ್ತಿನ ಸಹಕಾರ ಸಂಘದ CEO ಅವರಾದಂಥ ಶ್ರೀಯುತ ವಸಟ್ಟಿ ದೊಡ್ಡಯ್ಯ ಚಿಕ್ಕಚನ್ನ ಅವರ ವಿಚಾರದಲ್ಲಿ ಒಂದಷ್ಟು ವಿವಾದಗಳು ಮತ್ತು ಹಗರಣಗಳು ಮತ್ತು ಒಂದಷ್ಟು ಸುದ್ದಿಗಳು ಕೂಡ ಮಾಡಿದ್ವು. ನನ್ನ ಯೂಟ್ಯೂಬ್ ಚಾನಲ್ ಆದಂಥ ಸೂರಿ ಡೈರಿಲೂ ಕೂಡ ಸುದ್ದಿ ಮಾಡಿದ್ದೆ ಮತ್ತು ಪರ್ವ ವಾಹಿನಿಲೂ ಕೂಡ ಸುದ್ದಿ ಮಾಡಿಸಿದ್ದೆ. 23/9/2024ರಂದು ಕೂಡ ಒಂದು ಘಟನೆ ನಡೀತು. ಆ ವಿಚಾರವಾಗಿ ಈಗ ಶ್ರೀಯುತ ನಾಗೇಶ್ ಅವರನ್ನ ಮಾತಾಡ್ಸ್ಲಿಕ್ಕೆ ಬಂದಿದ್ದೀನಿ. ನಾಗೇಶ್ ಅವರೇ, ದಿನಾಂಕ 23/9/2024ರಂದು ಚಿಕ್ಕಮುಲ್ಗುಡಿನ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ಏನು ಘಟನೆ ನಡೀತು ಮತ್ತು ನೀವು ಆ ಕೃಷಿ ಪತ್ತಿನ ಸಹಕಾರ ಸಂಘದ ಒಬ್ಬ ಷೇರುದಾರರ ನೀವು?
ಸರ್, ನಾವು ಕೃಷಿ ಪತ್ತಿನ ಸಹಕಾರ ಸಂಘದ ಷೇರುದಾರರು. ನಾವು 3 ವರ್ಷದ ತಮ್ಮಿಂದಲೂ ನಾವು ಷೇರುದಾರರಾಗಿದ್ದೀವಿ. ಇತ್ತೀಚೆಗೆ ಅಲ್ಲಿ ನಾ ಆಡಿಟ್ ವರದಿ ಏನನ್ನು ತಗೊಂಡು 3 ವರ್ಷದಿಂದ ಪ್ರಶ್ನೆ ಮಾಡ್ತಿದ್ದೆ. ನಾವು ಸಮಂಜಸವಾದ ಉತ್ತರನ ಕೊಡ್ತಿರ್ಲಿಲ್ಲ. ಆಡಿಟಲ್ಲಿ ಏನಿದೆ ಅದೇ ಅಲ್ಲೇ ಒಂದಿದ್ರೆ ಇವರೇ ಒಂದು ಉತ್ತರ ಕೊಡೋದು. ಇದುವರೆಗೂ ಉತ್ತರನ ಕೊಡೋಕೆ ಆಯ್ತಿಲ್ಲ ಅವರು. ಅದಾದಮೇಲೆ ನಾವು ಹೋದ ಸತಿ ಆಡಿಟ್ ವರದಿ ಎಲ್ಲ ತಗೊಂಡು 3 ವರ್ಷದ ತಮ್ಮಿಂದಲ್ವ ಅದೆಲ್ಲ ತಪ್ಪೆಲ್ಲ ಹುಡುಕಿ ನಾವು ಕೇಳ್ದದ್ಕೆ ಇದು ಹಿಂಗೆ ಬರೋದು, ಹಂಗೆ ಬರೋದು, ಹಂಗೆ ತರಿಸಲ್ಲ, ಹಿಂಗೆ ತರಿಸ, ಬರೀ ವಾದನ ಇದು ಮಾಡ್ಕೊಂಡು ಬೋರ್ಡ್ನವರು ಅಷ್ಟೇ, ಸೆಕ್ರೆಟ್ರಿನೂ ಅಷ್ಟೇ, CO ಅವರು ಅಷ್ಟೇ ಆನ್ಸರ್ನ ಮಾಡ್ತಿರಲಿಲ್ಲ.
ಸರ್, ಇವಾಗ ನಿಮ್ಮ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಒಟ್ಟು ಎಷ್ಟು ಊರುಗಳು ಬರ್ತವೆ ಸರ್?
6 ಊರು ಬರ್ತವೆ ಸರ್.
ಈಗ ಷೇರುದಾರರು ಅಂದಾಜು ಎಷ್ಟು ಜನ ಇದ್ದಾರೆ ನಿಮ್ಮ ಸಹಕಾರ ಸಂಘದಲ್ಲಿ?
1300ರಿಂದ 1400 ಚಿಲ್ಲರೆ ಇರ್ಬೋದು ಸರ್.
ಈಗ ಇಷ್ಟೊಂದು ಷೇರುದಾರ ಇರುವಂಥ ಒಂದು ಸಂಘದಲ್ಲಿ ನೀವಿಬ್ಬರೇ ಏನಕ್ಕೆ ಪ್ರಶ್ನೆ ಮಾಡ್ತಿದ್ದೀರಿ ಸರ್?
ಸರ್, ಅವ್ರು ಯಾರು ಆಡಿಟ್ ವರದಿ ತಗೊಳ್ಳೋದಿಲ್ವಲ್ಲ ಸರ್. ನಾವು ತಗೊಳ್ತೀವಿ. ನಾವು ತಗೊಂಡು ಅದು ಸ್ವಲ್ಪ ಪ್ರಶ್ನೆ ಮಾಡ್ತೀವಿ, ಏನಾಗಿದೆ ಎತ್ತ ಅಂದ್ಕೊಂಡು. ಇವರು ನೋಡಿ 6ರಿಂದ 7 ಕೋಟಿ ಟರ್ನ್ ಓವರಲ್ಲಿ ಬರೀ 28,000 ರೂಪಾಯಿ ತೋರಿಸಿದ್ದಾರೆ ಆದಾಯವ. ಇಲ್ಲಿ ಬೇರೆ ಸೊಸೈಟಿಗಳಲ್ಲೆಲ್ಲ 5.5 ಲಕ್ಷ, 6.5 ಲಕ್ಷ ಹಿಂಗೆಲ್ಲ ಆದಾಯ ತೋರಿಸ್ತಾ ಇದ್ದಾರೆ. ಇಲ್ಲಿ ಬರೀ ತೋರಿಸ್ತಾ ಇರೋದು 28,000, 6ರಿಂದ 7 ಕೋಟಿ ಟರ್ನ್ ಓವರು.
ನಾಗೇಶ್ ಅವರೇ, ಈಗ ನೀವು ಯಾಕೆ ಅವ್ರನ್ನ ಪ್ರಶ್ನೆ ಮಾಡೋಕೆ ಹೋಗ್ತೀರಿ? ಅವ್ರ ಪಾಡ್ಗೆ ಅವ್ರನ್ನ ಯಾಕೆ ಬಿಡೋಕ್ಕಾಗಲ್ಲ ನೀವು?
ಸಾ, ಇದು ವಾರ್ಷಿಕ ಮಹಾಸಭೆ, ಪ್ರಶ್ನೆ ಮಾಡೋ ಹಕ್ಕಿದೆ ನಮ್ಗೆ. ಅವರ ಆಹ್ವಾನ ಪತ್ರ ಕೊಡ್ತಾರೆ, 7 ದಿನ ಮುಂಚಿತವಾಗಿ ಏನಿದ್ರು ಚರ್ಚೆ ಮಾಡಿ, ಪ್ರಶ್ನೆ ಇದಿದ್ರೆ ಚರ್ಚೆ ಮಾಡಿ ಅಂತ ಹೇಳ್ತಾರೆ. ನಮ್ಮ ಇದು ಮಾಡುವಂಥ ಪ್ರಶ್ನೆಗಳ್ಗೆ ಅವ್ರು ಉತ್ತರನೇ ಕೊಡಲ್ವಲ್ಲ. ಮತ್ತೆ ಯಾಕೆ ಅವರು ವಾರ್ಷಿಕ ಮಹಾಸಭೆ ಕರೆದರು? ಒಳಗಡೆನೇ ಮಾಡ್ಕೋಬೋದಲ್ಲ ಸಾ, ಬಹಿರಂಗವಾಗಿ ಯಾಕೆ ಕರೀತಾರ? ಒಳಗಡೆನೇ ಮಾಡ್ಕೊಳ್ಳಿ.
ನಿಮಗೆ ಒಂದು ವಿಚಾರ ನೆನಪಿರಲಿ, ವಾರ್ಷಿಕ ಮಹಾಸಭೆ ಮಾಡಲಿಲ್ಲ ಅಂತಂದರೆ ಆ ಒಂದು ಸಹಕಾರಿ ಸಂಘದ ಸದಸ್ಯತ್ವ ಪಡೆದಿರ್ತಲ್ಲ, ಚುನಾವಣೆ ನಡೆದಿದೆಯೋ ನಡೆದಿಲ್ವೋ ಗೊತ್ತಿಲ್ಲ ನನಗೆ, ಅದು ಸೂಪರ್ ಸೀಡ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ವಾರ್ಷಿಕ ಮಹಾಸಭೆನ ಮಾಡ್ತಾರೆ. ಈಗ ನೀವು 3 ವರ್ಷಗಳಿಂದ ಪ್ರಶ್ನೆ ಮಾಡ್ತಾ ಬಂದಿದ್ದೀರಾ ಅವ್ರನ್ನ.
3 ವರ್ಷ ತಮ್ಮಿಂದಲೂ ಪ್ರಶ್ನೆ ಮಾಡ್ಕೊತಾನೆ ಬರ್ತಾ ಇದ್ದೀವಿ ಸಾ. ಅವ್ರ ತಪ್ಪೆಲ್ಲನೂ ಕಂಡು ಹಿಡ್ದೇನೆ ಬರ್ತಾ ಇದ್ದೀವಿ. ಯಾವ್ದು ಸಮಂಜಸವಾಗಿ ಉತ್ತರನೇ ಕೊಡಲ್ಲ. ಬರೀ ಬರೀ ಹಗರಣ ಹಗರಣ ಹಗರಣನೇ ನಡೀತಾ ಇದೆ ಒಳಗಡೆ ಸಾ. ನಾವು ವಾರ್ಷಿಕ ಮಹಾಸಭೆಯಲ್ಲಿ ಚರ್ಚೆ ಮಾಡೋದಕ್ಕೆ ಇವರು ನಮ್ಗೆ ಚರ್ಚೆ ಮಾಡ್ತಾವ್ರಲ್ಲ, ನಮ್ಮ ಎಲ್ಲನೂ ಕೇಳ್ತಾವ್ರಲ್ಲ ಲೆಕ್ಕ ಎಲ್ಲನೂ ಇವರು ಅಂತಂದ್ಬಿಟ್ಟು ಏನು ಮಾಡಿದ್ರು, ಈಗ ಒಂದು ವರ್ಷದ ಹಿಂದ್ಗಡೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು ನಮ್ಮ.
ಯಾವ ಸ್ಟೇಷನ್ನು?
ಕಿರುಗಾವಲು ಸ್ಟೇಷನ್ಗೆ ಸಹ. ನನ್ನ ಮೇಲೆ, ರಮೇಶ್ ಅವ್ರ ಮೇಲೆ, ಸುರೇಶ್ ಸರ್, ಪತ್ರಕರ್ತ ಸುರೇಶ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟರು. ಅವ್ರು ತಗೊಳ್ಳಿಲ್ಲ ಅಂತ ಅಂದಮೇಲೆ ಕೋರ್ಟಲ್ಲಿ ದಾವೆ ಹೂಡಿದ್ದಾರೆ ಅಂತ ಅವರ ಡೈರೆಕ್ಟ್ರು ಅವರು ಒಬ್ಬರು ನಮ್ಗೆ ಹೇಳಿದ್ರು. ಅವರೇ ಅಧ್ಯಕ್ಷರು ಹೇಳಿದ್ರು ಸರ್. ಅಧ್ಯಕ್ಷರು ಮತ್ತು ಡೈರೆಕ್ಟ್ರ ಅವರೇ ಹೇಳಿದ್ರು, ಹಿಂಗೆ ಹಿಂಗೆ ಇದು ಮಾಡ್ತಾಯಿದ್ದಾರೆ ನಿಮ್ಮ ಮೇಲೆ ಅನ್ಕೊಂಡು COನ ಮಾಡ್ತಾಯಿರೋದು ಇದಕ್ಕೆಲ್ಲ ಕಾರಣ, ನಮ್ಮದೇನು ಇಲ್ಲ ಕಣಪ್ಪ, ಇದು ಡೈರೆಕ್ಟ್ COನ ಮಾಡಿರೋದು.
ಸರ್, ಇವಾಗ ಅವರು ತುಂಬ ಬಲಾಢ್ಯ ಜನ. ಯಾರು ಹೇಳಿ, ನಿಮ್ಮ CEO ಇರ್ಬೋದು ಅಥವಾ ನಿಮ್ಮ ಅಧ್ಯಕ್ಷರು ಇರ್ಬೋದು, ಉಪಾಧ್ಯಕ್ಷರು ಇರ್ಬೋದು, ಅವರೆಲ್ಲ ಯಾಕೆ ಸರ್ ಇದ್ರಾಗಳಕ್ಕೆ ಹೋಗ್ತೀರ ನೀವು?
ಸರ್, ನಾವು ಪ್ರಶ್ನೆ ಮಾಡೋ ಹಕ್ಕಿದೆಯಲ್ಲ ಸಹ. ವಾರ್ಷಿಕ ಮಹಾಸಭೆಯಲ್ಲಿ ಅವರೇ ಆಹ್ವಾನ ಪತ್ರಿಕೆ ಕೊಟ್ಟಿರ್ತಾರ, ಚರ್ಚೆ ಮಾಡಿ ಅಂತ. ಮಾಡೋದು ತಪ್ಪ ಹಂಗಾರೆ ನಾವು? ಅದಕ್ಕೆ ಸರ್ ಅಲ್ಲಿ ಏನಾಗಿದೆ ಇಷ್ಟೇ ಸರ್. ಅಲ್ಲಿ ನಾವು ದಲಿತರು, ದಲಿತ ಜನಾಂಗದವರು, ಇವರು ಪ್ರಶ್ನೆ ಮಾಡ್ತಾಯಿದ್ದಾರೆ. ಇವರ ಮುಂದಕ್ಕೆ ಬರ್ಸೋದು ಬೇಡ ಬೇಡ, ಇವ್ರು ಏನಾರ ಮಾಡಿ ನಮ್ಮ ಮಗಣೆಲ್ಲ ಕಂಡು ಹಿಡಿತಾವ್ರಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಇವರು ಈ ಥರ ನಮ್ಗೆ ತೊಂದರೆ ಕೊಡ್ತಾಯಿದ್ದಾರೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋದು, ಕೇಸ್ ಹಾಕೋದು, ಇದು COರವರು ಸೆಕ್ರೆಟ್ರಿ ಈ ಥರ ಮಾಡ್ತಾಯಿದ್ದಾರೆ ಸರ್.
ಸರ್, ದಿನಾಂಕ 23/9/2024ರಂದು ಸರ್ವ ಸದಸ್ಯರ ಸಭೆ ಇತ್ತಲ್ಲ ಇವಾಗ, ಆವತ್ತು ಏನು ನಡೀತು ಸರ್ ಘಟನೆ?
ಸರ್, ಅವತ್ತು ಸರ್ವಸಭೆ ವಾರ್ಷಿಕ ಮಹಾಸಭೆಯಲ್ಲಿ ಇದ್ದಂತಾಗ ಸೇರಿದವರೆಲ್ಲ ಸೇರಿದ್ಮೋ, ಎಲ್ಲ ಮಾಡಿದೆ, ಪ್ರಶ್ನೆ ಮಾಡ್ತಾಯಿದ್ಮೋ. ಪ್ರಶ್ನೆ ಮಾಡಬೇಕು ಅಂತಂದ್ಬಿಟ್ಟು ಇಟ್ಕೆ ಪತ್ರಕರ್ತರು ಬಂದರು. ಅವರು ಬಂದ ಇಟ್ಕೆ ಏನು ಮಾಡಿದ್ರು, ಇವ್ರು ಬರೋದು ಬೇಡ, ನಿಲ್ಲಿಸಿ ನಿಲ್ಲಿಸಿ, ಸಭೆ ಎಲ್ಲ ನಿಲ್ಲಿಸಿ, ಇವರು ಮಾಡುವಂಗಿಲ್ಲ, ಇವರು ಬರುವಂಗಿಲ್ಲ, ಇವ್ರಿಗೆ ಯಾವುದೋ ಇದಿಲ್ಲ, ಒನ್ಲಿ ಸೇರಿದವ್ರು ಮಾತ್ರ ಇರಬೇಕು, ಇವ್ರು ಬೇಡ ಅಂತಂದ್ಬಿಟ್ಟು ಎಲ್ಲ ದುಂಬಿ ಹಚ್ಚಿ ಹೊಡಿಕೆಲ್ಲ ಪ್ಲಾನ್ ಮಾಡಿದ್ರಂತೆ ಸಹ. ಅವಾಗ ಕಳಿಸ್ಬಿಟ್ರು ಇವರು. ಸೆಕ್ರೆಟ್ರಿ ಅವರು ಹೊಡಿಕೆಲ್ಲ ಪ್ಲಾನ್ ಮಾಡಿದರು. ಆಗ ಅವರ ಕಳಿಸಿದ್ರು, ಮಾಡೋಕೆ ಕುಡ್ದು ಇಲ್ಲಿ ಯಾವುದೇ ಕಾರಣವ. ಸೊ ಫೋಟೋ ಶೂಟ್ನು ಮಾಡಿಬಿಡ್ತು, ಇದನ್ನು ಮಾಡಬಾರ್ದು, ನೀವು ಹೋಗಿ ಪತ್ರಕರ್ತರು ಇರಕೂಡ್ದು ಇಲ್ಲಿ ಅಂತ ಅಂದ್ಬಿಟ್ಟದ ಧಮಕಿ ಹಾಕಿ ಕಳಿಸಿದ್ರು ಸಹ ಅವರು.
ಯಾಕೆ ಸರ್ ಇದು ನಿಮ್ಮ ಸೊಸೈಟಿ ನಮ್ಮ ದೇಶದಲ್ಲಿ ಇಲ್ವಾ, ಬೇರೆ ದೇಶದಲ್ಲಿ ಏನಾರು ಇದೆಯಾ?
ನಮ್ಮ ದೇಶದಲ್ಲೇ ಇರೋದು ಸಹ, ಅವ್ರಿಗೆ ಬೇರೆ ದೇಶದಲ್ಲಿ ಇರುವಂಗೆ ಕಾಣಿಸ್ತಾ ಇದೆ ಸರ್. ಯಾಕೆಂದರೆ ಅಲ್ಲಿ ತಪ್ಪು ಮಾಡಿದಾರಲ್ಲ, ಸಿಕ್ಕಾಕಬೇಕಾಯ್ತೆ, ಎಲ್ಲ ಚರ್ಚೆ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ಮಾಡ್ತಾ ಇರೋದು ಸರ್ ಇವರು.
ಸೊ ಇದರಿಂದ ನೀವು ಹಿಂದೆ ಸರಿತೀರಾ ಅಥವಾ ಇದನ್ನು ಹೋರಾಟ ಮಾಡ್ತೀರಾ ನೀವು?
ಹಿಂದೆ ಸರಿ ಪ್ರಶ್ನೆ ಮಾಡು ನಮ್ಮ ಹಕ್ಕು. ಅಲ್ಲೇನಾದ್ರು ತಪ್ಪಿದ್ರೆ ಇದು ನಾವು ತಲೆಬಾಗ್ತೀವಿ, ಕಾನೂನಿಗೆ ನಾವು ತಲೆಬಾಗ್ತೀವಿ.
ಸರ್, CEO ಅಂತಂದರೆ ಅವರು ನಿಮ್ಮ ಸಹಕಾರಿ ಸಂಘದ ಸೇವಕನೋ ಅಥವಾ ಸರ್ವಾಧಿಕಾರಿನೋ ಸರ್?
ಅವ್ರಿಗೆ ಏನಿದೆ ಆದ್ರು ಸಹ ಇವಾಗ ಆಗೋಗಿದೆ, ಸರ್ವಾಧಿಕಾರಿನೇ ಆಗೋಗಿದ್ದಾರೆ ಸರ್ ಅವರಲ್ಲಿ.
ಅವ್ರನ್ನ ಪ್ರಶ್ನೆ ಮಾಡಬಾರ್ದಂತ
ಪ್ರಶ್ನೆ ಮಾಡಬಾರ್ದು ಅಂತ ಅವರು. ನಾನು ಅವ್ರು ಏನು ಹೇಳ್ತಾರೆ, ನಾನು ಯಾವಾಗ ಹೇಳ್ತೀನಿ ಆವಾಗ ಲೆಕ್ಕ, ನಾ ಏನು ಮಾಡ್ತೀನಿ ಅವಾಗ, ನೀನು ಕೊಡಬೇಕು ಅನ್ನೋದೇನು ಲೆಕ್ಕ, ನಾ ಕೊಡಲ್ಲ. ಆಮೇಲೆ ನೋಡಿ ಸರ್, 7 ದಿನಕ್ಕೆ ಮುಂಚಿತವಾಗಿ ಅರ್ಜಿ ಬರೀಬೇಕು, ಅರ್ಜಿ ಬರೆದು ಏನು ಪ್ರಶ್ನೆ ಅವ ಎಲ್ಲ ಬರೀಬೇಕು ಅಂತ ಹೇಳಿದ್ರು. ಅದು ಹೋಗಿ ಕೇಳಿದ್ರೆ ಕೊಡೋದಿಲ್ಲ ಮಾಹಿತಿಯ. ಇಲ್ಲ ಅವತ್ತಿಗೆ ನೋಡೋಣ ಹೋಗು ಸಭೆಯಲ್ಲಿ ಚರ್ಚೆ ಮಾಡೋಣ ಅನ್ನೋದು. ಅಲ್ಲಿ ಕೇಳಿದಾಗ ಏನಿದೆ ಎಲ್ಲ ತಗೊಬಂದು ತೋರಿಸು ಅಂತಂದ್ರೆ, ಇಲ್ಲಿಲ್ಲ ಒಳಗಡೆ ಇದೆ, ಆಮೇಲೆ ಬಾ ಇವಾಗ ಬಾ ಅಂತ ಹೇಳೋದು ಸರ್.
ಸರ್, ಇವಾಗ ನಾನು ಕೂಡ ಅವತ್ತು ಬಂದಿದ್ದೆ. ನನ್ನನ್ನು ಕೂಡ ಅವರು ಬೆದರಿಕೆ ಹಾಕಿ ಸುಮಾರು 6-7 ಜನ ಇದ್ದರು. ಅದರಲ್ಲಿ ಒಂದು 4 ಜನ ಮಾತ್ರ ನನಗೆ ಗೊತ್ತಾಯಿತು. ನಾನು ಹೊರಟೋದ್ಮೇಲೆ ಸರ್ ಏನೇ ನಡೀತು ಸರ್ ಅಲ್ಲಿ?
ಸರ್ ನಿಮ್ಮ ಹೊಂಟೋದ್ಮೇಲೆ ನಾವು ಕೆಲವು ಲೀಸ್ಟ್ ಮಾಡಿ ಪ್ರಶ್ನೆ ಎಲ್ಲನೂ ಕೇಳಿದ್ವು ಸರ್. ಅವರು ಯಾವುದಕ್ಕೂ ಉತ್ತರ ಕೊಟ್ಟಿಲ್ಲ. ಫಸ್ಟ್ ಕೇಳಿದ್ರೆ NCL ಇಲ್ದನ ಮತ್ತು ಬ್ಯಾಂಕ್ನಿಂದಲೂ ಆಗದೆ ಕೊಡ್ದನ ಸಾಲ ಯಾಕೆ ಕೊಟ್ಟಿದ್ದೀರಿ 7,02,000 ರೂಪಾಯಿ ಅಂತ ಕೇಳ್ದದ್ಕೆ, ಹೇ ರೈತರು ಕೊಡಬೇಕು ಅನ್ನೋದು. 9 ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ, ಇನ್ನು ಬಾಕಿಯವರು ರೈತರಲ್ವ ಸಹ, ಅವ್ರು ಬೇಕಾಗಿರೋದು ಲೆಕ್ಕ ತೋರಿಸಿರೋದು 9 ಜನ ಅಂತ ಸಹ. ಅಲ್ಲಿ ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಮಾಹಿತಿ ತೆಗಿ ಅಂದ್ರೆ ತೆಗಿನಿಲ್ಲ. ಅಲ್ಲಿಂದ ಮರಣನಿಧಿ ಕೇಳೋದ್ನ ಅಂತಂದ್ರೆ ಮರಣನಿಧಿ ನಾವು ಕೊಡಲ್ಲ, ಏಜ್ ಲಿಮಿಟೆಡು ಅದು ಇದು ಅಂತ ಹೇಳ್ತಾರೆ ಸರ್.
ಸರ್, ಈಗ ನಿಮ್ಮ ಸೊಸೈಟಿ ಸರ್ವ ಸದಸ್ಯರ ಸಭೆಯಲ್ಲಿ ನೂರಾರು ಜನ ಬಂದಿದ್ರು, ಸಾವಿರಾರು ಜನ ಬಂದಿದ್ರು, ಅದರ ಸಂಖ್ಯೆ ನನಗೆ ಗೊತ್ತಿಲ್ಲ. ಅವ್ರು ಯಾರು ಬಂದು ಏನೂ ಪ್ರಶ್ನೆ ಮಾಡಲ್ವಾ?
ಸಾ ಅಲ್ಲಿ ಯಾರು ಬಂದಿಲ್ಲ. ನೋಡಿ, 6 ಊರಲ್ಲಿ 2 ಅರ್ಜಿ ಕೊಟ್ಟಿರೋದು. ಅವ್ರು ಬರ್ತಾರ, ಸ್ವೀಟು ಖಾರ ತಿನ್ಕೊಂಡು ಹೋಯ್ತಾರೆ, ಅದಕ್ಕೆ 40,000 ರೂಪಾಯಿ ಬಿಲ್ ಹಾಕ್ತಾರೆ ಅಷ್ಟೇ. ಇಲ್ಲಿ ಎರಡೇ ಪೇಪರ್ ಸಹ ಕೊಟ್ಟಿರೋದು ಅರ್ಜಿಯ, ಎರಡೇ ಅರ್ಜಿ, ಎರಡು ಅರ್ಜಿಗೆ ಒಂದು ಆನ್ಸರ್ ಕೊಟ್ಟಕ್ಕಾಗಿಲ್ಲ.
ನಾಗೇಶ್ ಅವರೇ, ನಿಮ್ಮ ಸೊಸೈಟಿಯ CEO ಅವರಿದ್ರಲ್ಲ, ಹೊಸಟ್ಟಿ ದೊಡ್ಡಯ್ಯ ಚಿಕ್ಕಚನ್ನ ಅವರು ಎಷ್ಟು ವರ್ಷಗಳಿಂದ ನಿಮ್ಮ ಸೊಸೈಟಿಲಿ ಕಾರ್ಯನಿರ್ವಹಿಸ್ತಿದ್ದಾರೆ ಅವರು?
16 ವರ್ಷದ ತಮ್ಮಿಂದಲೂ ಕಾರ್ಯನಿರ್ವಹಿಸ್ತಾ ಇದ್ರು ಸರ್.
ಅವ್ರಿಗೂ ಮೊದಲೇ ಯಾರಿದ್ರು?
ಸರ್ ಮಂಜುನಾಥ್ ಅಂತ ಸೆಕ್ರೆಟ್ರಿ ಇದ್ದರು.
ಇದ್ರು ಅಂದರೆ ಅರ್ಥ ಏನು?
ಮಂಜುನಾಥ್ ಸೆಕ್ರೆಟ್ರಿ ಇದ್ರು ಸಹ ಸೂಸೈಡ್ ಮಾಡಿ ತಿರೋದ್ರು ಸರ್.
ಏನಕ್ಕೆ ಸೂಸೈಡ್ ಮಾಡ್ಕೊಂಡ್ರು ಅವರು?
ಸೊಸೈಟಿ ದುಡ್ಡೆಲ್ಲ ನಿಂತ್ಕೊಂಡು ಸೂಸೈಡ್ ಮಾಡ್ಕೊ ತಿರೋದ್ರು ಸರ್.
ಅದ್ರದ್ದೇನಾರ ಪ್ರಕರಣ ದಾಖಲಾಗಿದೆಯಾ?
ಸರ್ ಪ್ರಕರಣ ದಾಖಲಾಗದೆ ಅಂತಲೇ ಹೇಳ್ತಾ ಇದ್ದಾರೆ ಸರ್. ಅದು ಆಗಿದೆಯೋ ಏನೋ ಅನ್ನೋದು ನಮಗೆ ಮಾಹಿತಿ ಇಲ್ಲ. ಅದು 12, 13 ಲಕ್ಷ ದುಡ್ಡ ಮಿಸ್ಯೂಸ್ ಆಗಿದೆ ಸರ್, ಎತ್ಕೊಂಡು ಹೋಗಿದ್ದಾರೆ.
ಸರಿ ಸರ್, ಇವಾಗ ನೀವು ಈ ಎಷ್ಟು ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ದೀರಿ ನೀವು?
ಸರ್, ಇದು ನಾನು ಸೇರ್ದಾರ ಆಗುತ್ತೆ ಮಿಂದ್ಲೂ ಈ ಪ್ರಶ್ನೆ ಚರ್ಚೆ ಮಾಡ್ತಾನೆ ಇದ್ದೀನಿ, ಹೇಳ್ತಾನೆ ಇದ್ದೀನಿ. ಅವರು ಇವತ್ತು ಇಲ್ಲ ಕೇಸಲ್ಲಿದೆ, ಕೇಸಲ್ಲಿದೆ, ಕೇಸಲ್ಲಿದೆ ಅಂತ ಹೇಳ್ತಾರೆ. ಕೇಸಲ್ಲಿ ಇಲ್ಲ ಸರ್. ರಾಮೇಗೌಡರಿಂದ 50,000 ರೂಪಾಯಿ ಜಮಾ ತಗೊಂಡೇನಿ ಅಂತ ಹೇಳ್ತಾರೆ. ಅದು ಕೇಸ್ ಹಾಕ್ತಾನೆ, ಬರೀ 50,000 ಹೆಂಗೆ ಜಮಾ ತಗೊಂಡ್ರು ಗೊತ್ತಿಲ್ಲ ಸರ್.
ಸರಿ ಸರ್, ಈಗ ನೀವು 2-3 ವರ್ಷಗಳಿಂದ ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ವಾ, ಅವರು ಅಷ್ಟು ಆಡಿಟ್ ರಿಪೋರ್ಟ್ಗಳನ್ನ ತೊಗೊಂಡಿದ್ದೀರಾ?
ಸರ್, ನಾವು ಸೇರ್ದಾರ ತಮ್ಮಿಂದಲೂ ತಗೊಂಡಿದ್ವಿ ಸರ್, ಹಿಂದೆ ಇಂದಲೂ ತಗೊಂಡಿಲ್ಲ. ನಾವು ಈ ಕೇಸ್ ಹಾಕಿದ ತಮ್ಮಿಂದ ತಗೊಂಬ ಅಂತ ಮಾಡಿದ್ಮ ಸರ್. ನಮ್ಗೆ ಹಣಕಾಸು ಒಂದು ಸ್ವಲ್ಪ ತೊಂದರೆ ಆಗಿದೆ. ಆಮೇಲೆ ನಾವೇನಿದ್ರು ಕುರಿ ಆಡು ಮೇಯಿಸ್ಕೊಂಡು ಜೀವನ ಮಾಡೋರು. ಈಗ ಮುಂದೆ ಕಾನೂನು ಹೋರಾಟ ಮಾಡಬೇಕು, ತಗೊಂಡೇ ತಗೊಳ್ತೀವಿ ಸರ್.
ಅಷ್ಟು 16 ವರ್ಷದ್ದು ತಗೊಳ್ತೀರಾ?
16 ವರ್ಷದ್ದು ತಗೋತೀವಿ, ಕೇಸ್ ಫೈಲ್ ಮಾಡೇ ಮಾಡ್ತೀವಿ. ನ್ಯಾಯ ಸೇರ್ದವ್ರಿಗೆ ನ್ಯಾಯ ಸಿಗುವಂಗೆ ಮಾಡ್ತೀವಿ ಸರ್.
ಈಗ ನಿಮಗೆ ನನಗೆ ಬಂದಿರೋ ಮಾಹಿತಿ ಪ್ರಕಾರ ನಿಮ್ಮ 5 ಅಥವಾ 6 ಗ್ರಾಮಗಳ ಷೇರುದಾರರು ನಿಮ್ಗೆ ಯಾರಿಗೂ ಸಹಕರಿಸ್ತಿಲ್ಲ ಅಂತ ಒಂದು ಮಾಹಿತಿ ಇದೆ. ಆದರೂ ಕೂಡ ನೀವು ಹೋರಾಟ ಮಾಡ್ತೀರಾ?
ನಾವು ಹೋರಾಟ ಮಾಡೇ ಮಾಡ್ತೀವಿ ಸರ್. ಇದ್ರ ಬಗ್ಗೆ ಈ ಸೊಸೈಟಿ ನಮ್ಮ ಸೊಸೈಟಿ ಉಳುಕಿಸ್ಕೋಗೋಸ್ಕರ ಮಾಡೇ ಮಾಡ್ತೀವಿ ಸರ್ ಹೋರಾಟ.
ಓಕೆ, ಧನ್ಯವಾದ ನಾಗೇಶ್ವರ.
Thank you sir.
Dividend ಅಂದರೆ ಶೇರ್ದಾರ್ದು ಅಮೌಂಟ್ ಐತಲ್ಲ ಸರ್, ಅದಕ್ಕೆ ವರ್ಷ ವರ್ಷ ಬಡ್ಡಿ ಕೊಡಬೇಕು ಶೇರ್ದಾರ್ಗೆ.
ಒಂದ್ಸತಿನೂ ಕೊಟ್ಟಿಲ್ವಾ?
ಒಂದ್ಸಲಿನೂ ಕೊಟ್ಟಿಲ್ಲ ಸರ್, ಒಂದ್ಸಲಿನೂ ಕೊಟ್ಟಿಲ್ಲ. ನಾವು ಒಂದು ವರ್ಷಕ್ಕೆ ಈಗ ಇವಾಗ 1100 ರೂಪಾಯಿ ಶೇರ್ ಅಂತ ಹೇಳಿದ್ದಾರೆ ಸರ್. ಈ ವರ್ಷದಿಂದ ಬಿಡಿ, ಲಾಸ್ಟ್ ಇಯರ್ದು 550 ರೂಪಾಯಿಗೆ ಶೇರ್ ಇತ್ತಲ್ಲ ಸರ್, ಅದಕ್ಕೆ ಶೇರ್ ತಗೊಂಡ್ರೆ 66 ರೂಪಾಯಿ ಒಂದು ನಾವು 100 ರೂಪಾಯಿಗೆ 1 ರೂಪಾಯಿ ಬಡ್ಡಿ ಹಂಗೆ 1% ಹಂಗೆ ಕೇಳಿದರೆ ಸರ್, ಒಂದು ವರ್ಷಕ್ಕೆ 66 ರೂಪಾಯಿ ಬಡ್ಡಿ ಬೀಳುತ್ತೆ ಸರ್.
ಒಂದು ಶೇರ್ಗೆ?
ಒಬ್ಬ ಶೇರ್ದಾರನಿಗೆ.
ಶೇರ್ದಾರನಿಗೆ.
ಒಬ್ಬ ಶೇರ್ದಾರನಿಗೆ 66 ರೂಪಾಯಿ ಒಂದು ವರ್ಷಕ್ಕೆ ಬಿದ್ದರೆ 1650 ಜನ ಶೇರ್ದಾರ ಅವ್ರೆ ಅಂತ ಹೇಳ್ತಾರೆ ಸರ್. ಅಷ್ಟರಲ್ಲಿ 50 ಜನ ಬೇಡ ಸರ್. 1600 ಜನಕ್ಕೆ, 1600 ಜನಕ್ಕೆ ಇಲ್ಲಿ ಶೇರ್ ಹಂಚಿರೋ ಅಮೌಂಟ ಸರ್ 1,05,600 ರೂಪಾಯಿ ಅಮೌಂಟ್ ಆಯಿತು ಸರ್.
ಬಡ್ಡಿ?
ಹಾಂ, ಬಡ್ಡಿ ಸರ್.
ಓ.
ಈ 1,06,600 ರೂಪಾಯಿ ಬಡ್ಡಿ ಆಯಿತು ಸರ್. ಈ ಬಡ್ಡಿನ ಜನಗಳಿಗೆ ಹಂಚ್ಬೇಕು ಸರ್. ಒಬ್ಬನಿಗೆ 66 ರೂಪಾಯಿ ಬರುತ್ತೆ ಸರ್. ಅದು 1 ರೂಪಾಯಿನಾರ ಬರಲಿ ಹಂಚಿ ಅಂತ ಹೇಳಿದ್ದಕ್ಕೆ ಇದಕ್ಕೆ ಎರಡನೇ ಲಾಸ್ಟ್ ಇಯರು ಒಪ್ಕೊಂಡಿದ್ರು ಸರ್. ಆದರೆ ಇವಾಗ ನಾವು ಹೇಳೇ ಇಲ್ಲ ಅಂತ ಹೇಳ್ತವ್ರೆ. ಅದಕ್ಕೆ ವಿಡಿಯೋಲಿ ದಾಖಲಾತಿ ಐತೆ, ಅವರೇ ಹೇಳಿರೋದಕ್ಕೆ ಸಾಕ್ಷಿ ಐತೆ ಸರ್, ಅವರೇ ಒಪ್ಕೊಂಡಿರೋದು ಲಾಸ್ಟ್ ಇಯರು. ಮತ್ತು ನನಗೆ ಬೇರೆಯವ್ರಿಗೆ ಹೊಟ್ಟೆ ತುಂಬಿರ್ಬೋದು ಸರ್, 66 ರೂಪಾಯಿ ಇದು ನನಗೆ ದೊಡ್ಡದು ದುಡ್ಡು ಸರ್. ನನಗೆ 66 ರೂಪಾಯಿ. ಅಲ್ಲಿಗೆ 3 ವರ್ಷದಿಂದ ನಾನು 3 ವರ್ಷದಿಂದ 3 4 3 ವರ್ಷದಿಂದ ಶೇರ್ದಾರಾಗಿದ್ದೀನಿ ಸರ್. ಅಲ್ಲಿಗೆ 66 ರೂಪಾಯಿ 66 ರೂಪಾಯಿ 200 ರೂಪಾಯಿ ಆಯಿತು ಸರ್. 3 ವರ್ಷದಿಂದ ನನಗೆ 200 ರೂಪಾಯಿ ಕೊಡೋರು ಯಾರು ಸರ್?
ಬೇರೆಯವ್ರಿಗೆ ಕೇಳ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ, ಕೆಲವೊಬ್ಬರಿಗೆ ಈ ಥರ ಅರಿವೇ ಗೊತ್ತಿಲ್ಲ ಸರ್. ಇದರಿಂದ ಈಗ ನಾನು ಅಯ್ಯೋ ನನಗೆ 200 ರೂಪಾಯಿ ಅಂತ ಬಿಟ್ಟರೆ ಟೋಟಲ್ 1600 ಜನಕ್ಕೆ 200 ಹಂಗೆ ಲೆಕ್ಕ ಹಾಕೋಯ್ತು ಅಂದರೆ ಸರ್, ಇದು ಹೆಚ್ಚು ಕಡಿಮೆ 3,15,800 ರೂಪಾಯಿ ಇದು ಅಮೌಂಟ್ ಆಗ್ಬೋದು ಸರ್.